ನಮಸ್ತೆ ಸ್ನೇಹಿತರೆ, ನಾವು ಮಾತು ಕೊಟ್ಟಾಗೆ ತಾರೀಕು 4 ತಾರೀಕಿಗೆ ಇಲ್ಲಿ ಬಂದಿದ್ದೇವೆ ಈ ಜಾಗಕ್ಕೆ. ಯಾಕೆಂದರೆ ಅಮಾವಾಸ್ಯೆ ದಿವಸ ನೀರು ಟೈಟ್ ಕಮ್ಮಿ ಆಗ್ತದಂತ. ಇವತ್ತು ಸಮುದ್ರದಲ್ಲಿ ತುಂಬ ಕಮ್ಮಿ ಆಗಿದೆ. ಆದರೆ ಇಲ್ಲಿ ಈ ಜಾಗದಲ್ಲಿ ಮೇಲೆ ಘಟ್ಟದ ಮೇಲೆ ಮೇಲ್ಭಾಗದಲ್ಲಿ ತುಂಬ ಮಳೆ ಆದ ಕಾರಣ ಇಲ್ಲಿಗೆ ಸಹಜ ಸ್ಥಿತಿಯಲ್ಲಿ ನೀರಿದೆ. ಆದರೂ ಸಹ ನಾವು ಬೆಳಿಗ್ಗೆ ಬಂದಾಗ ಇಲ್ಲಿ ಸುಮಾರು ರಾತ್ರಿ 2 ಗಂಟೆಗೆ ಈ ಜಾಗಕ್ಕೆ ಬಂದಾಗ ನಾವು ಇಲ್ಲಿ MLA sir ಹೇಳಿದ್ದಾರೆ. ಆದರೆ 4 ದೋಣಿಗಳು ಸಹ ಕೊಟ್ಟಿದ್ದಾರೆ. ಈಗ ಶುರು ಮಾಡುವಂತೇಳಿ ನಮಗೆ ಮೇಲೆ ಅಧಿಕಾರಿಯಿಂದ ನಮಗೆ ಪರ್ಮಿಷನ್ ಸಿಕ್ಕಿಲ್ಲ. ಯಾಕೆಂದರೆ ಇಲ್ಲಿ ನಮ್ಮ ಜೀವಕ್ಕೆ ಏನಾದರೂ ತೊಂದರೆ ಆಗುತ್ತಂತ ಜಿಲ್ಲಾಡಳಿತವರು ಈಗ ಶುರು ಮಾಡೋದು ಬೇಡ, ನೀರಿನ ವಾತಾವರಣ ಸರಿ ಇಲ್ಲ, ಯಾಕೆಂದರೆ ಕೆಂಪಾಗಿದೆ, ಏನೋ ನಿಮಗೆ ತೊಂದರೆ ಆದರೆ ನಿಮಗೆ ಕಷ್ಟ ಆಗ್ತದೆ, ಅದರಿಂದ ನಾವು ಅದಕ್ಕೆ ಪರ್ಮಿಷನ್ ಈಗ ಬೇಡ, ಒಂದು 7-8 ದಿನ ಹೋಗಲಿ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ನೀರಿನ ತಿಳಿ ಆಗಬೇಕು, ತಿಳಿ ಆದಮೇಲೆ ನಿಮ್ಮನ್ನು ಕರೆಸ್ತೇವೆ ಮತ್ತೆ ಶುರು ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಆದರೆ MLA sir ಈಗ ನಮ್ಮ ಮುಖ್ಯಮಂತ್ರಿಗಳಿಂದ ಮಾತಾಡಿ ಆದರೂ ಸಹ ಏನಾದರೂ ಪರ್ಮಿಷನ್ ಕೊಡಿಸುವ ಒಂದು ವ್ಯವಸ್ಥೆಯನ್ನು ಖಂಡಿತವಾಗಿ ಮಾಡ್ಬೋದು, ಭರವಸೆ ನನಗಿದೆ. ಆದರೆ ಇಲ್ಲಿ 3 ಜನ ಮೃತದೇಹ ಹುಡುಕಿ ಅವ್ರ ಮನೆಗೆ ಕೊಡಬೇಕಂತ ಒಂದು ಅವರ ದುಃಖದಲ್ಲಿ ನಾವು ಸಹ ಭಾಗಿಯಾಗಬೇಕಂತ ಒಂದು ಕಾರ್ಯಾಚರಣೆಗೆ ಇಳಿತಿದ್ದೆ ನಾಡ್ದು ಅವ್ರು ಹೇಳಿದ ಮೇಲೆ ಅಷ್ಟರ ತನಕ ನಾವು ವೇಟ್ ಮಾಡ್ತಾ ಇದ್ದೇವೆ.
ಸಮಾಧಾನ.
ಏನು ಸರ್, ತುಂಬ ಬೇಜಾರಾಗ್ತದೆ. ಯಾಕೆಂದರೆ ನಮಗೆ ಇಲ್ಲಿ ಬಂದು ಹೋಗಿದ್ದು ಬೇಜಾರಿಲ್ಲ, ಇಲ್ಲಿ ಅಲ್ಲಿ ಆ ಪಾಪ ಅವರ ಒಂದು ಮೃತದೇಹ ಸಿಕ್ಕಿಲ್ಲ. ಒಂದು ಅರ್ಜುನ ಪಾಪ ಅವ್ರ ಮನೆಯವರು, ಹೆಂಡತಿ, ಮಕ್ಕಳು, ತಾಯಿ ಎಲ್ಲ ಅಳ್ತಾ ಇದ್ದಾರೆ. ಎಷ್ಟು ದಿವಸ ಆಯ್ತು, ಇವತ್ತು ಒಂದು 15 ದಿವಸ ಆಯಿತು. ಅದಲ್ಲದೆ ಇಲ್ಲಿ ಲೋಕೇಶ್ ಹಾಗೂ ಜಗನ್ನಾಥ್ ಮನೆಯವರು, ಆ ಲೋಕೇಶ್ ಮನೆಯವರು ಸಹ ಆ ತಾಯಿ ಅಳ್ತಾ ಇದ್ದಾರೆ ಮಗ ಬರಲಿಲ್ಲ ಅಂತೇಳಿ. ಆ ಜಗನ್ನಾಥ ಮನೆಯವರು 2 ಮಕ್ಕಳು, ತಮ್ಮ, ಹೆಂಡತಿ ಎಲ್ಲರೂ ಸಹ ಕಣ್ಣೀರು ಹರಿಸ್ತಾ ಇದ್ದಾರೆ. ಯಾಕೆಂದ್ರೆ ಅವರೊಂದು ಮೃತ ಸಿಗಬೇಕು ಅಂತ. ನಾವು ಸಹ ಬಂದು ಇಲ್ಲಿ ಬರುವಾಗ ನೀರಿನ ಒತ್ತಡಕ್ಕೆ ನಾವು ನೀರಿಗೆ ಇಳಲಿಕ್ಕೆ ಆಗುದಿಲ್ಲ. ಆದರೆ ನಮಗೆ ಒಳ್ಳೆ ಪರ್ಮಿಷನ್ ಇಟ್ಟು ಎಲ್ಲ NDRF ಆಗಲಿ ಆರ್ಮಿ ಆಗಲಿ ನಮಗೆ ಸಪೋರ್ಟ್ ಆಗಿ ನಿಲ್ಲಿ. ಇವತ್ತು ನಮ್ಮ ಸಾಮಾಜಿಕ ಇಲ್ಲಿನ ಊರಿನ ಮೀನುಗಾರಿಕೆ ಹೋಗುವ ದೋಣಿಗಳು 5 ದೋಣಿಗಳು ಗೋಪಣ್ಣವರು ರೆಡಿ ಮಾಡಿ ಇಟ್ಟಿದ್ದಾರೆ. ಆದರೆ ಸಹ ಇವತ್ತು ನಮಗೆ ಪರ್ಮಿಷನ್ ಸಿಕ್ಕಿಲ್ಲ. ಯಾವಾಗ ಪರ್ಮಿಷನ್ ಸಿಗ್ತದೆ ಆವಾಗ ನಾವು ಕಾರ್ಯಾಚರಣೆಗೆ ಇಳಿತೇವೆ.
ಇದೆ ಗುಡ್ಡದ ಮೇಲಿಂದ ಮಳೆ ಬಂದಾಗ ಕಮ್ಮಿ ಇನ್ನೂ ಆಗಬೇಕಿತ್ತು. ನಮ್ಮ ಪ್ರಕಾರ ಇನ್ನೂ ಸಹ ಒಂದು 5ರಿಂದ 6 ಅಡಿ ಕಮ್ಮಿ ಆಗಬೇಕಿತ್ತು, ಕಮ್ಮಿ ಆಗಿಲ್ಲ. ಆ ಮೊನ್ನೆ ಗುಡ್ಡ ಕಾಣ್ತಿತ್ತು, ಅದೇ ಥರ ಇದೆ ಅಲ್ಲಿ.
ಮೊನ್ನೆ ಅದಕ್ಕಿಂತ ಜಾಸ್ತಿ ವಿಸಿಬಿಲಿಟಿ ಇತ್ತಲ್ಲ ಈಶ್ವರನ ಗುಡ್ಡ.
ಹೌದು,
ಆ ಮರ ಎಲ್ಲ ಕಾಣಿಸ್ತಾ ಇತ್ತು, ಇದ್ದಿದ್ದು ಮರ.
ಅಲ್ಲಿದೆಲ್ಲ
ಹಾ.
ಹ್ಮ್.
ಆ ಮರ ಎಲ್ಲ ತೋರ್ತಾ ಇತ್ತು. ಈಗ ನಮಗೆ ಇಲ್ಲಿ ಕೆಲಸ ಮಾಡಲಿಕ್ಕೆ ಕಷ್ಟ ಅಂದರೆ ನೀರಿನ ಹೋಗುವಿಕೆ ತುಂಬ ರಭಸವಾಗಿದೆ.
ಫೋರ್ಸ್.
ಹ್ಮ್.
ಈಗ ಇದಕ್ಕೆ ನಾವು ಇಳಿಬೇಕಾದ್ರೂ ಸಹ ಜಿಲ್ಲಾಡಳಿತ ಅನುಮತಿ ಬೇಕೇ. ಅವರು ಏನು ಹೇಳ್ತಾರೆ ನಾವು ಕೇಳಬೇಕು. ಯಾಕಂದರೆ ಮೊದಲೇ ಒಂದು 11 ಜನ ಜೀವ ಹೋಗಿದೆ ಇಲ್ಲಿ. ಅದರಿಂದ ಅವ್ರು ಹೇಗೆ ಹೇಳ್ತಾರೆ ನಾವು ಆ ಥರ ಒಂದು ಮಾಡಬೇಕಾಗ್ತದೆ. ನಿನ್ನೆ ಸಹ ಕಾಲ್ ಬಂದಿದೆ ನನಗೆ.
लेके आएगा, एकमेंट्स आएगा, डीसी बोलेगा मेरे को, एसपी बोलेगा। हाँ, देखेगा तो कम होना करेगा, कम नहीं इतना बहुत मुश्किल है। इधर देखो, वो पानी आते ना,
वो पानी प्रेशर ज्यादा ना।
हाँ, वो उधर पानी आता है ना, वो पानी, हाँ। वो उधर से पानी आता है ना, मिट्टी अंदर से आएगा। मिट्टी वो हिल्स, वो ऊपर से आता है ना, वो परवाह नहीं, अंदर से आता है ना, हिल जाए, टूट गए अंदर अंदर।
हाँ। वो पूरा
देखो, उधर अंदर टूटता है, देखो। अंदर से पानी आता है ना, वो अंदर से वहाँ, वो मिट्टी बाहर आते हैं ना, बाहर आएगा, वो उसको पकड़ने का बहुत नहीं, हिल्स आएगा।
बाहर आते।
ಶರಣ.
ಜಗನ್ನಾಥ್ ಅವರ ನಾಯಿ ಇದೆ, ಇದೇ ನಾಯಿ. ಇದೊಂದು ಬದುಕುಳಿದಿದೆ. ಈಗ ಬಂದೇನಾದ್ರು ತಿಂಡಿ ತಗೊಂಡು ಬರ್ತೇವೆ ಈಗ ಅದಕ್ಕೆ. ಈಗ ಬಂದಷ್ಟೇ ನಾವು. ಎರಡೇ ನಾಯಿ ಬದುಕಿದ್ವಿ ಇಲ್ಲಿ.